ಕಬ್ಬಿನ ದರ ನಿಗದಿಯ ಸಲುವಾಗಿ ನಿರಂತರ ಹೋರಾಟ ನಡೆದ ನಡೆಯುತ್ತಂತ ಸ್ಥಳಕ್ಕೆ ಏನು ಗುರ್ಲಾಪುರದಲ್ಲಿ ನಡೀತಕ್ಕಂಥ ಹೋರಾಟದ ಮಾದರಿಯಲ್ಲಿನೇ ಇವತ್ತು ಬೈಲಹೊಂಗಲದಲ್ಲಿ ಕೂಡ ಹೋರಾಟ ಪ್ರಾರಂಭ ಮಾಡಿದ್ದಾರೆ. ರೈತರ ಪರವಾಗಿ, ರೈತರಿಗೋಸ್ಕರ ಅಂತ ಹೇಳಿ ಭೇಟಿ ಆಗ್ಲಿಕ್ಕೆ ಇವತ್ತು ಶಾಸಕರಾಗಿರ್ತಕ್ಕಂಥ ಮಹಾಂತೇಶ್ ಕೌಜಲಗಿ ಅವರು ಬಂದಿದ್ದಾರೆ. ಅವ್ರನ್ನ ಏನ್ ಹೇಳ್ತಾರ ಅನ್ನೋದನ್ನ ಕೇಳೋಣ ಬನ್ನಿ ವೀಕ್ಷಕರೇ. ಸರ್, ಏನು ಹೋರಾಟ?
ಏನಿಲ್ಲ, ರೈತರು ಇವತ್ತು ಎಲ್ಲರೂ ಕೂಡಿಕೊಂಡು ಇವತ್ತು ಒಂದ್ ಟನ್ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಮಾಡಬೇಕು ಅಂತ ಹೇಳಿ, ಬೆಂಬಲ ಬೆಲೆ ಕೊಡಬೇಕು ಅಂತ ಹೇಳಿ ಇವತ್ತು ಅವ್ರ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇವತ್ತು ನಾನು ಸಹಿತ ಅವರ ಧ್ವನಿಯಾಗಿ ಇವತ್ತು ಸರ್ಕಾರಕ್ಕೆ ಅವರ ಆ, ಧ್ವನಿಯ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಅವರಿಗೆ ಸಂಪೂರ್ಣವಾದಂತಹ ಒಂದು ಸಹಕಾರವನ್ನ ಕೊಡ್ತೀನಿ. ಮತ್ತೆ ಸರ್ಕಾರ ಮಟ್ಟದಲ್ಲಿ ಆ, ಅವರ ಬೇಡಿಕೆಯನ್ನ ಇವತ್ತು ಪ್ರಸ್ತಾಪವನ್ನು ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂತ ಪ್ರಾಮಾಣಿಕವಾದಂತ ಒಂದು ಕೆಲಸವನ್ನ ನಾವು ಮಾಡ್ತೀವಿ.
ಸಿಎಂ ಸಾಹೇಬರವ್ರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ಬೇಕಂತ ಹೇಳಿ ರೈತರು
ಸರ್ಕಾರ ಅಂದ್ರೆ ಎಲ್ಲರೂ ಬಂದ್ರಪ್ಪ, ಮುಖ್ಯಮಂತ್ರಿ ಬಂದ್ರು, ಸಂಬಂಧಪಟ್ಟಂತ ಅಧಿಕಾರಿ ಬಂದ್ರು, ಸಂಬಂಧ ಸ- ಸಚಿವರು ಬಂದ್ರು, ಎಲ್ಲರೂ ಬರ್ತಾರ.
ಈ ಹೋರಾಟವನ್ನ ಮುಗಿಸುವಂತ ಹಂತದೊಳಗೆ ಸರ್ಕಾರ ಮುಂದೆ ಹೋಗ್ಬೇಕು ಅಂತೇಳಿ ರೈತರ ಬೇಡಿಕೆ ಇದೆ ಸರ್.
ಅದ್ರ ನಿಶ್ಚಿತವಾಗಿ ಸಹಿತ ನೋಡಪ್ಪ, ಸರ್ಕಾರ ಇವತ್ತು ಚರ್ಚೆ ನಡೀತಾ ಇದೆ. ಇವತ್ತು ಸರ್ಕಾರ ಮಟ್ಟದಲ್ಲಿ ಹಾಗೂ ರೈತರ ಮಧ್ಯದಲ್ಲಿ ಒಂದ್ ಎರಡು ದಿವಸದಲ್ಲಿ ಪರಿಹಾರ ಸಿಗ್ತೈತೆ ಅನ್ನೋ ಒಂದು ವಿಶ್ವಾಸ ನಮ್ದು.
Thank you.
Thank you.
ಇಡೀ ರಾಜ್ಯಾದ್ಯಂತ ರೈತರ ಕಬ್ಬಿನ ಬೆಲೆಯನ್ನ ಕುರಿತು ಹೋರಾಟವನ್ನು ಕಳೆದ ಐದು ದಿನದಿಂದ ಮಾಡ್ತಾ ಇದ್ದಾರೆ. ಅವಾಗ ಬೇಡಿಕೆ ಮೂವತ್ತೈದು ನೂರು ರೂಪಾಯಿ ಬೆಲೆಯನ್ನು ಕೇಳ್ತಾವು. ಬೀಳ್ತಕ್ಕಂತ ಬೆಲೆ ನ್ಯಾಯಯುತವಾಗಿದೆ. ಅದಕ್ಕೆ ಸರ್ಕಾರಕ್ಕೆ ನಾವು ಬಹಳ ಸ್ಪಷ್ಟವಾಗಿ ನಿಮ್ಗೆ ಹೇಳ್ತಾ ಇದ್ದೀವಿ. ರೈತರಿಗೆ ಇವತ್ತು ಒಂದು ಟನ್ ಕಬ್ಬು ಬೆಳಿಬೇಕಾದ್ರೆ ಏನ್ ತೊಂದರೆ ಇದೆ ರೈತನಿಗೆ ಗೊತ್ತು. ಆ ರೈತ ಒಂದು ಇವತ್ತು ಮೂವತ್ತೈದು ರೂಪಾಯಿ ಬೇಡಿಕೆಯನ್ನ ಆದಷ್ಟು ಸರ್ಕಾರ ಸ್ಪಂದನೆ ಮಾಡಬೇಕು, ಇವತ್ತನ್ನ ಘೋಷಣೆ ಮಾಡ್ಬೇಕು. ಯಾಕಂದ್ರೆ ಕಳೆದ ಐದು ದಿನ ಆಯ್ತು, ರೈತ ದಿನಂಪ್ರತಿ ರಾತ್ರಿ ಹಗಲು ಊಟ ಇಲ್ಲ, ಇಲ್ಲಿ ಬಂದು ಮಲಗ್ತಿದ್ದಾಗ ಇದನ್ನ ನೋಡ್ಕೊಂಡು ಇವತ್ತು ಮಾನ್ಯ ಮುಖ್ಯಮಂತ್ರಿ ಮತ್ತು ಸಕ್ಕರೆ ಸಚಿವರು ಇದನ್ನ ಘೋಷಣೆ ಮಾಡಿ ಅವ್ರ ರೈತರಿಗೆ ಒಂದು ಖುಷಿಯನ್ನು ಹಂಚಿಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತೇಳಿ ಈ ಹೋರಾಟದ ಜೊತೆಗೆ ಬೆಂಬಲ ಸಹಿತ ಸೂಚನೆ ಮಾಡ್ತಾರೆ.